ಮೊಳಕೆ ಕಾಳುಗಳ ಪಡ್ಡುಗೆ ನಾನಿಲ್ಲಿ 2 ಕಪ್ಪು ಮೊಳಕೆ ಕಾಳುಗಳನ್ನ ತೊಗೊಂಡಿದ್ದೀನಿ. ಹೆಸರು ಕಾಳು ಮತ್ತು ಕಡಲೆಕಾಳು. ಕಡಲೆಕಾಳನ್ನು ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ, ಹೆಸರು ಕಾಳನ್ನು ಸ್ವಲ್ಪ ಜಾಸ್ತಿ. ಎರಡು ಮಿಕ್ಸ್ ಮಾಡಿ 2 ಬಟ್ಲು ತೊಗೊಂಡಿದ್ದೀನಿ. ಎರಡನ್ನೂ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ರುಬ್ಬಬೇಕಾಗುತ್ತೆ. ಮತ್ತು ಅದೇ ಬಟ್ಲಲ್ಲಿ 1 ಬಟ್ಲಷ್ಟು ಪೋಹ ಅವಲಕ್ಕಿ, 2 ಬಟ್ಲು ಕಾಳಾದರೆ 1 ಬಟ್ಲು ಪೋಹ ಅವಲಕ್ಕಿ ತೊಗೊಳ್ಬೇಕು. ಇದರಲ್ಲಿ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಕಾಳುಗಳದ್ದಾದ್ರಿಂದ ಶುಂಠಿ ಜಾಸ್ತಿ ಹಾಕ್ಕೊಂಡ್ರೆ ಒಳ್ಳೆಯದು, ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಆಮೇಲೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಜೀರಿಗೆ, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬೋಣ, ನುಣ್ಣಗೆ ರುಬ್ಕೊಳ್ಳೋಣ. ಇದು ಈಗ ರುಬ್ಬಿದ್ದಾಗಿದೆ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ಒಂದು ಬೌಲ್ನಲ್ಲಿ ಹಾಕ್ಕೊಳ್ಳೋಣ. ಈಗ ಹೆಸರು ಕಾಳು ಮತ್ತು ಕಡಲೆಕಾಳು, ಪೋಹ ಅವಲಕ್ಕಿ ಮೂರನ್ನು ಸೇರಿಸಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಅದರಲ್ಲಿ ಈಗ ಸಣ್ಣದಾಗಿ ಹಚ್ಚಿಟ್ಟಿರೋ 1 ಕ್ಯಾರೆಟ್ನ ಸೇರಿಸ್ತಾ ಇದ್ದೀನಿ. ಆಮೇಲೆ ತುಂಬ ಸಣ್ಣದಾಗಿ ಹಚ್ಚಿರೋ ಹುರುಳಿಕಾಯಿ ಅದನ್ನು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಈರುಳ್ಳಿ 1 ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ ಸ್ವಲ್ಪ, ಮತ್ತು ರುಬ್ಬಕ್ಕೂ ಸ್ವಲ್ಪ ಹಾಕಿರುತ್ತೆ. ಮತ್ತು ಕ್ಯಾಪ್ಸಿಕಮ್ ಅದನ್ನು ಕೂಡ ತುಂಬ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಅದನ್ನು ಸ್ವಲ್ಪ. ಉಪ್ಪು 1 ಟೀ ಸ್ಪೂನಷ್ಟು, 1.25 ಟೀ ಸ್ಪೂನಷ್ಟು ಹಾಕ್ತೀನಿ. ನೀರು ಹಾಕ್ತೀನಿ ಇನ್ನು ಸ್ವಲ್ಪ, ರುಬ್ಬಿರೋ ಮಿಶ್ರಣದನ್ನೇ ಮಿಕ್ಸ್ ಮಾಡಿಕೊಂಡು ಈಗ ಸೇರಿಸೋಣ, ಎಲ್ಲ ಮಿಕ್ಸ್ ಮಾಡೋಣ ಚೆನ್ನಾಗಿ. ಇದು ಅಕ್ಕಿ ಹಿಟ್ಟಾಗಲಿ ಅಕ್ಕಿ ಆಗಲಿ ಏನು ಸೇರಿಸಿಲ್ಲದೆ ಇರೋದ್ರಿಂದ ಅವಲಕ್ಕಿನಲ್ಲೂ ತುಂಬ ಫೈಬರ್ ಇದೆ, ಮತ್ತು ಕಾಳುಗಳಲ್ಲಂತೂ ಕೇಳೋಂಗೆ ಇಲ್ಲ, ಪ್ರೋಟೀನು ಫೈಬರ್ ಎಲ್ಲ ತುಂಬ ಇರುತ್ತೆ. ಹಾಗಾಗಿ ಇದು ಕಡಿಮೆ ಗ್ಲೈಸಿಮಿಕ್ ಇಂಡೆಕ್ಸ್ ಇರೋವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಆದ್ದರಿಂದ ಡಯಾಬಿಟಿಕ್ ಪೇಷಂಟ್ಸ್ಗೆ ಮತ್ತು ತುಂಬ ವಯಸ್ಸಾಗಿರೋರಿಗೆಲ್ಲ ಇದು ತುಂಬ ಒಳ್ಳೆ ನ್ಯೂಟ್ರಿಷಿಯಸ್ ಬ್ರೇಕ್ಫಾಸ್ಟ್ ರೆಸಿಪಿ ಆಗುತ್ತೆ. ಇಷ್ಟು ಕನ್ಸಿಸ್ಟೆನ್ಸಿ ಇದೆ. ಇನ್ನೊಂಚೂರು ನೀರು ಹಿಡಿಯುತ್ತೆ ಅಂತ ಅನ್ನಿಸ್ತಾ ಇದೆ, ಇನ್ನೊಂಚೂರು ನೀರು ಹಾಕ್ಕೊಳ್ತೀನಿ. ತುಂಬ ತೆಳ್ಳಗೂ ಮಾಡಬಾರ್ದು ಇದನ್ನು, ಸ್ವಲ್ಪ ನೀರು ಹಾಕ್ಕೊಂಡೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸರಿಯಾಗಿದೆ ಇದು. ಒಂದು ಪ್ಯಾಕೆಟ್ ಇದಕ್ಕೆ ಈನೋ ಹಾಕಬೇಕು, ಬಟ್ ಈಗಲೇ ಹಾಕಲ್ಲ ನಾನು. ಇನ್ನೇನು ಪಡ್ಡು ಬೇಯಿಸ್ತೀನಿ ಅನ್ನುವಾಗ ಈನೋ ಹಾಕ್ಬಿಟ್ಟು ಇಮಿಡಿಯೇಟಾಗಿ ಪಡ್ಡು ಮಾಡಿಬಿಡ್ಬೇಕು. ಈನೋ ಹಾಕಿದ್ಮೇಲೆ ತುಂಬ ಹೊತ್ತು ಇಡಬಾರ್ದು ಬ್ಯಾಟರ್ನ. ಸಾಕು, ಈಗ ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ. ಈ ಕನ್ಸಿಸ್ಟೆನ್ಸಿಗೆ ಕಲಿಸ್ಕೊಂಡಿದ್ದೀನಿ. ಪಡ್ಡು ಬ್ಯಾಟರ್ ಎಲ್ಲ ರೆಡಿಯಾಗಿದೆ. ಈಗ ಒಂದು ಪ್ಯಾಕೆಟು, ಈ ಸೈಜಿಂದ ಒಂದು ಪ್ಯಾಕೆಟ್ ಈನೋನ ಇದರಲ್ಲಿ ಹಾಕ್ತಾಯಿದ್ದೀನಿ. ಇದು ಇನ್ಸ್ಟೆಂಟಾಗಿ ಮಾಡೋದಾದ್ರಿಂದ ಏನೋ ಹಾಕಲೇಬೇಕಾಗುತ್ತೆ. ಸ್ವಲ್ಪ ಅದ್ರ ಮೇಲೆ ನೀರು ಹಾಕೋಣ, ಆ್ಯಕ್ಟಿವೇಟ್ ಆಗುತ್ತೆ.
ಈಗ ಪಡ್ಡು ಮಾಡ್ಕೊಳ್ಳೋಣ. ಪಡ್ಡು ಹೆಂಚು ಇಟ್ಟಿದ್ದೀನಿ ಸ್ಟವ್ ಮೇಲೆ, ಬಿಸಿ ಆಗ್ತಾಯಿದೆ. ಈಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋಣ. ಈಗ ಇದು ಚೆನ್ನಾಗಿ ಬಿಸಿಯಾಗಿದೆ, ಪಡ್ಡು ಹಾಕ್ತಾಯಿದ್ದೀನಿ. ಪಡ್ಡು ಮಾಡುವಾಗ ಸ್ವಲ್ಪ ಫ್ಲೇಮ್ ಕಡಿಮೆನೇ ಇರಬೇಕು, ಇಲ್ಲಾಂದರೆ ಬೇಗ ಸೀದೋಗುತ್ತೆ, ಒಳಗೆಲ್ಲ ಬೆಂದಿರಲ್ಲ. ಈಗ ಮುಚ್ಚಿಟ್ಟು ಬೇಯೋದಕ್ಕೆ ಬಿಡೋಣ. ಬೆಂದಿದೆಯಾ ಅಂತ ನೋಡೋಣ. ಬೆಂದಿದೆ ಚೆನ್ನಾಗಿ. ಈಗ ತಿರುವಾಕ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಎರಡು ಸೈಡು ಕ್ರಿಸ್ಪಾಗಿ ಬೆಂದಿದೆ. ತೆಗಿತಾ ಇದ್ದೀನಿ. ಘಮ ಘಮ ಅಂತ ಅರೋಮಾ ತುಂಬ ಚೆನ್ನಾಗಿ ಬರ್ತಾ ಇದೆ ಇದು. Paddu ಬೆಂದಿದೆ, ತಿರುವಾಕೋಣ. ಈಗ ಸ್ಟವ್ ಹಚ್ಚಿ ನೀರು ಬಿಸಿಯಾಗಕ್ಕೆ ಇಟ್ಟಿದ್ದೀನಿ. ಒಂದು ಕಪ್ ನೀರಷ್ಟೇ ಇಟ್ಟಿದ್ದೀನಿ, ಜಾಸ್ತಿ ನೀರು ಇಡಬಾರ್ದು ಇದಕ್ಕೆ. ನೀರು ಬಿಸಿಯಾಗಿದೆ, ಅದರಲ್ಲಿ ಬಟಾಣಿನ ಹಾಕಿ ಬೇಯಿಸ್ಕೊಳ್ಳೋಣ. ಈಗ ಈ ಪಡ್ಡುಗೆ ಕಾಂಬಿನೇಷನ್ನು ಕಡಲೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ತೊಗೊಂಡಿರೋದು ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆಕಾಯಿನ ಚೆನ್ನಾಗಿ ಹುರಿದಿಟ್ಕೊಂಡಿರೋದು, ಒಂದೆರಡು ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು. ಇವಾಗ ಬಟಾಣಿ ಬೇಯ್ತಾ ಇದೆ, ಅಲ್ಲಿವರೆಗೂ ಈ ತರಕಾರಿನೆಲ್ಲ ರೆಡಿ ಮಾಡ್ಕೊಳ್ಳೋಣ. ಈ ಥರ ತುಂಬ ಸಣ್ಣದಾಗಿ ಹಚ್ಕೊಳ್ಬೇಕು.
ಈಗ ತರಕಾರಿಗಳನ್ನೆಲ್ಲ ಸಣ್ಣದಾಗಿ ಹಚ್ಕೊಂಡು ರೆಡಿ ಇಟ್ಕೊಂಡಿದ್ದೀನಿ. ಬಟಾಣಿ ಬೆಂದಿದೆಯಾ ಅಂತ ನೋಡೋಣ. ಈಗ ನೋಡಿ, ಈಗ ಬೆಂದಿದೆ, ಬಟಾಣಿನೂ ಬೆಂದಿದೆ. ಈಗ ಬೆಂದಿರೋ ಬಟಾಣಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತೀನಿ. ಸ್ವಲ್ಪ ಕೂಲಾಗಬೇಕು ಬಟಾಣಿ. ಕೂಲಾದಮೇಲೆ ಪೇಸ್ಟ್ ಮಾಡ್ಕೊಳ್ತೀನಿ. ಈಗ ಬಟಾಣಿ ಜೊತೆ ಗ್ರೈಂಡ್ ಮಾಡೋದಕ್ಕೆ ಒಂದು 3 ಹಸಿಮೆಣಸಿನ್ಕಾಯಿ ಮತ್ತು 1 ಇಂಚಷ್ಟು ಶುಂಠಿ ತೊಗೊಂಡಿದ್ನಲ್ಲ ಅದು, ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ, ಇದಿಷ್ಟನ್ನು ಸೇರಿಸಿ ಪೇಸ್ಟ್ ಮಾಡ್ಕೊಳ್ತೀನಿ. ಈಗ ಇದು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಪೇಸ್ಟ್ ಮಾಡ್ಕೊಳ್ಳುವಾಗ ಒಂದು 1/4 ಕಪ್ ನೀರು ಹಾಕ್ಕೊಂಡೆ. ಜಾಸ್ತಿ ನೀರು ಹಾಕಬಾರ್ದು, ನೀರು ಹಾಕದೇ ಇದ್ದರೂ ನುಣ್ಣಗಾಗಲ್ಲ. ಹಾಗಾಗಿ ಒಂದು 1/4 ಕಪ್ಪಷ್ಟು ನೀರು ಹಾಕ್ಕೊಂಡೆ. ಇದನ್ನೆಲ್ಲ ಒಂದು ಕಂಟೈನರ್ಗೆ ತಕ್ಕೊಳ್ತಾ ಇದ್ದೀನಿ. ಇವಾಗ ಹಚ್ಚಿಟ್ಕೊಂಡಿರೋ ಕ್ಯಾಪ್ಸಿಕಮ್, ಈರುಳ್ಳಿ ಮತ್ತು ಕ್ಯಾರೆಟ್, ರವೆ. ಇದು ನಾರ್ಮಲ್ ರವೆ ತೊಗೊಂಡಿದ್ದೀನಿ, ಉಪ್ಪಿಟ್ಟು ರವೆ, ಬಾಂಬೆ ರವೆ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಕಾಳುಮೆಣಸು, ಗರಂ ಮಸಾಲ ಪೌಡರ್, ಚಾಟ್ ಮಸಾಲ, ಇದೆಲ್ಲ ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಬೋದು. 1 ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಎಲ್ಲನೂ ಮಿಕ್ಸ್ ಮಾಡೋದು. ಈಗ ಇದು ತುಂಬ ಗಟ್ಟಿ ಇದೆ ಅಲ್ವಾ, ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಳ್ತೀನಿ ನಾನು. ಪೇಸ್ಟ್ ಮಾಡಿದ್ದು ನೀರನ್ನೇ ತೊಳೆದು ಉಪಯೋಗಿಸ್ತಾ ಇದ್ದೀನಿ. ಇದು ಇನ್ಸ್ಟೆಂಟ್ ಪಡ್ಡುನೇ ಆದರೂ ಒಂದು 10 ನಿಮಿಷ ಸೆಟ್ ಆಗೋದಕ್ಕೆ ಬಿಡಬೇಕು. ಇವಾಗ ಇದನ್ನು ಮುಚ್ಚಿ 10 ನಿಮಿಷ ಸೆಟ್ ಆಗೋದಕ್ಕೆ ಇಟ್ಬಿಡ್ತೀನಿ. ಈಗ ಅದು 10 ನಿಮಿಷ ಸೆಟ್ ಆಗೋ ಆ ಟೈಮಲ್ಲಿ ಚಟ್ನಿಗೆ ರೆಡಿ ಮಾಡ್ಕೊಂಬಿಡೋಣ. ಇದಕ್ಕೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎರಡೂ ಸ್ವಲ್ಪ ಹುರ್ಕೊಳ್ಬೇಕು. ಕಡಲೆಕಾಯಿ ಬೀಜ ಹುರ್ಕೊಂಡಾಗಿದೆ ಆಗಲೇ.
ಹುರಿದು ಇಟ್ಕೊಂಡಿರೋ ಕಡಲೆಕಾಯಿ ಬೀಜ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಉಪ್ಪು. ಈಗ ಚಟ್ನಿಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ 10 ನಿಮಿಷ ಆಗಿದೆ, ಸೆಟ್ ಆಗಿರುತ್ತೆ ಇದು. ಈಗ ನೆಕ್ಸ್ಟ್ ಸ್ಟೆಪ್ ಅಂದರೆ ಇದಕ್ಕೆ ಅರ್ಧ ಸ್ಪೂನಷ್ಟು ಈನೋ ಹಾಕಬೇಕು. ಇದು ಇನ್ಸ್ಟೆಂಟ್ ಪಡ್ಡು ಆದ್ದರಿಂದ ಈನೋ ಹಾಕಬೇಕಾಗುತ್ತೆ. ಈನೋ ಹಾಕಿದ್ಮೇಲೆ ತಕ್ಷಣ ಉಪಯೋಗಿಸ್ಬೇಕು, ತುಂಬ ಹೊತ್ತು ಇಡಬಾರ್ದು. ಇದಕ್ಕೆ ಇನ್ನೊಂದು ಚೂರು ನೀರು ಬೇಕಾಗ್ಬೋದು ಅನಿಸುತ್ತೆ, ಹಾಕ್ಕೊಳ್ತೀನಿ. ಟೋಟಲಾಗಿ ಅರ್ಧ ಗ್ಲಾಸಷ್ಟು ನೀರನ್ನು ಬಳಸ್ಬೋದು. ಈಗ ಪಡ್ಡು ಬ್ಯಾಟರ್ ರೆಡಿ ಆಯಿತು, ಪಡ್ಡು ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಇದು ಸಿಮ್ಮಲ್ಲಿ ಬೇಯಿಸ್ಬೇಕು. ಈಗ ಬೆಂದಿದೆ ಇದು. ಇನ್ನೊಂದು ಸ್ವಲ್ಪ ಎಣ್ಣೆ ಮೇಲೆ ಹಾಕಿ ತಿರುವಾಕ್ತೀನಿ ನಾನು. ಇದು ಎರಡೂ ಕಡೆನೂ ಚೆನ್ನಾಗಿ ಗರಿ ಗರಿಯಾಗಿ ಬೇಯಬೇಕು. ಇವಾಗ ಇದು ಎರಡೂ ಸೈಡು ಚೆನ್ನಾಗಿ ಬೆಂದಿದೆ. ಇವಾಗ ಇನ್ನೊಂದು ರೌಂಡ್ ಹಾಕೋಣ. ಇದು ಇವಾಗ ಆಗಿದೆ ನೋಡಿ, ಆಗಿದೆ, ತೆಗೆದು ಬಿಡೋಣ. ಸ್ಟವ್ ಆಫ್ ಮಾಡ್ತೀನಿ ಫಸ್ಟ್ ನಾನೀಗ. ಪರ್ಫೆಕ್ಟಾಗಿ ಬೆಂದಿದೆ ಎರಡೂ ಕಡೆ.
ಪೋಹ ಪಡ್ಡುಗೆ ಒಂದು ಬಟ್ಲು, ಈ ಬಟ್ಲಿನಲ್ಲಿ ಒಂದು ಬಟ್ಲಷ್ಟು ಪೋಹ ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಫಸ್ಟು ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡಬೇಕು. ಇದನ್ನು ನೆನೆಸೋ ಅವಶ್ಯಕತೆಯೇ ಇಲ್ಲ, ವಾಶ್ ಮಾಡಿದಾಗಲೇ ಮೆತ್ತಗಾಗೋಗುತ್ತೆ. ಇದನ್ನು 2 ಸಲ ತೊಳೆದಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು, ಕೈಯಲ್ಲೇ ನಾದ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಹೊಂದಿಸ್ಬೇಕು. ನೋಡಿ, ಈಗ ಈ ಥರ ಎಲ್ಲನೂ ಹೊಂದಿಸಿದ್ದೀನಿ. ಈಗ ಇದೇ ಬಟ್ಲಲ್ಲಿ ಒಂದು ಬಟ್ಲು ಅವಲಕ್ಕಿ ತೊಗೊಂಡಿದ್ದೆ, ಅರ್ಧದಷ್ಟು ರವೆ, ಉಪ್ಪಿಟ್ಟು ರವೆ, ಮೀಡಿಯಮ್ ರವೆ ಅಂತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ಮತ್ತು ಅರ್ಧದಷ್ಟು ಮೊಸರು, ಹಸಿಮೆಣಸಿನ್ಕಾಯಿ ಸ್ವಲ್ಪ, ಜೀರಿಗೆ, ಕಾಳುಮೆಣಸು ತರಿ ತರಿಯಾಗಿ ಕುಟ್ಕೊಂಡಿರೋದು, ತುರಿದಿಟ್ಕೊಂಡಿರೋ ಶುಂಠಿ, ಈರುಳ್ಳಿ, ಒಂದು ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಕ್ಯಾಪ್ಸಿಕಮ್ ಸ್ವಲ್ಪ, ಅದು ಎಲ್ಲನೂ ಸಣ್ಣದಾಗಿ ಹಚ್ಚಿಟ್ಕೊಳ್ಬೇಕು ಎಲ್ಲ ತರಕಾರಿಗಳನ್ನು. ಕ್ಯಾರೆಟ್ ತುರ್ಕೊಂಡ್ರೂ ಪರವಾಗಿಲ್ಲ, ಇಲ್ಲ ತುಂಬ ಸಣ್ಣದಾಗಿ ಹಚ್ಚೋಕ್ಕಾದರೆ ಹಚ್ಕೊಳ್ಬೋದು. ಬೀನ್ಸ್, ಮತ್ತು ಇದಕ್ಕೆ ಬಟಾಣಿ ಬೇಕಾದರೂ ಸೇರಿಸ್ಬೋದು. ಕೊತ್ತಂಬರಿ ಸೊಪ್ಪು, 1 ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊಸರು ಇಷ್ಟೇ ಸಾಕು. ಮತ್ತು ತೆಳ್ಳಗೆ ಬೇಕು ಅಂತ ಅನಿಸಿದ್ರೆ ನೀರು ಹಾಕ್ಕೊಳ್ಬೋದಷ್ಟೇ. ಮೊಸರು ಜಾಸ್ತಿ ಆ್ಯಡ್ ಮಾಡಿದ್ರೆ ತುಂಬ ಸ್ಮೂತ್ ಆಗಿಬಿಟ್ಟು ಪಡ್ಡು ಚೆನ್ನಾಗಿ ಎದ್ದೇಳಲ್ಲ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ನೀರು ಹಿಡಿಯುತ್ತೆ, ನೀರು ಹಾಕ್ತಾಯಿದ್ದೀನಿ. ತುಂಬ ತೆಳ್ಳಗೂ ಇರಬಾರ್ದು, ಇದು ಸ್ವಲ್ಪ ಗಟ್ಟಿಯಾಗೇ ಇರಬೇಕು ಬ್ಯಾಟರ್. ಇದು ರೆಡಿ ಆಯಿತು. ಇದನ್ನು ಒಂದು 1/4 ಗಂಟೆ ಮುಚ್ಚಿಟ್ಬಿಟ್ಟು ನೆನೆಯೋದಕ್ಕೆ ಬಿಡಬೇಕು, ಸೆಟ್ ಆಗೋದಕ್ಕೆ ಬಿಡಬೇಕು. ಇವಾಗ ಒಂದು ಒಗ್ಗರಣೆ ಹಾಕೋಣ. ಪಡ್ಡು ಹಿಟ್ಟಿಗೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಆಮೇಲೆ ಕರಿಬೇವಿನ ಸೊಪ್ಪನ್ನ ಸ್ವಲ್ಪ ಮುರಿದ್ಬಿಟ್ಟು ಹಾಕ್ತೀನಿ. ಒಣಮೆಣಸಿನ್ಕಾಯಿ, ಈಗ ಅರ್ಧ ಗಂಟೆ ಸೆಟ್ಟಾಗಿದೆ ಪಡ್ಡು ಹಿಟ್ಟು. ಅದಕ್ಕೆ ಒಗ್ಗರಣೆ ಸೇರಿಸ್ತಾ ಇದ್ದೀನಿ. ಈ ಒಗ್ಗರಣೆ ಸೇರಿಸೋದು ಆಪ್ಷನಲ್, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದ್ರೆ ಈ ಕಡಲೆಬೇಳೆ ಎಲ್ಲ ಚೆನ್ನಾಗಿ ಸಿಗುತ್ತೆ ತಿನ್ನುವಾಗ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಇದೊಂದು ಹಾಕೋದಷ್ಟೇ. ಈಗ ಇದಕ್ಕೆ ಈನೋ ಹಾಕಬೇಕು. ಒಂದು ಪ್ಯಾಕೆಟ್ ಈನೋನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಫುಲ್ ಪ್ಯಾಕೆಟ್ ಹಿಡಿಯುತ್ತೆ ಇಷ್ಟು ಕ್ವಾಂಟಿಟಿಗೆ. ಸ್ವಲ್ಪ ನೀರು ಹಾಕ್ತೀನಿ ಆ್ಯಕ್ಟಿವೇಟ್ ಆಗೋಕ್ಕೆ. ಇಷ್ಟು ಕನ್ಸಿಸ್ಟೆನ್ಸಿ ಸಾಕು ಅನಿಸುತ್ತೆ. ಇದು ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಇರಬಾರ್ದು ಈ ಹಿಟ್ಟು ಸ್ವಲ್ಪ. ಈಗ ಕರೆಕ್ಟಾಗಿದೆ ಪಡ್ಡು ಹಿಟ್ಟು. ಪಡ್ಡು ರೆಡಿ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ಈಗ ಲಿಡ್ ಕವರ್ ಮಾಡೋಣ. ಫ್ಲೇಮ್ ಕಡಿಮೆ ಫ್ಲೇಮಲ್ಲೇ ಇರಬೇಕಿದು. ಜಾಸ್ತಿ ಫ್ಲೇಮ್ ಇಟ್ಕೊಂಡ್ರೆ ಮೇಲೆಲ್ಲ ಬೆಂದೋಗ್ಬಿಡುತ್ತೆ, ಒಳಗೆ ಹಸಿ ಹಸಿಯಾಗಿರುತ್ತೆ. ನಿಧಾನಕ್ಕೆ ಕಡಿಮೆ ಫ್ಲೇಮಲ್ಲಿ ಬೆಂದರೆ ಪಡ್ಡು ಕರೆಕ್ಟಾಗಿ ಬರುತ್ತೆ. ಈಗ ಬೆಂದಿದೆಯಾ ಅಂತ ನೋಡೋಣ. ಚೆನ್ನಾಗಿ ಬೆಂದಿದೆ. ತಿರುವಾಕಬೇಕು. ಈಗ ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಬೇಕಾಗತ್ತೆ ಇದನ್ನು. ತಿರುವಾಕಿದಾಗ ಸ್ವಲ್ಪ ಫ್ಲೇಮ್ನ ಜಾಸ್ತಿ ಮಾಡಬೇಕಾಗುತ್ತೆ, ಇಲ್ಲದ್ರೆ ಇನ್ನೊಂದು ಸೈಡು ಅಷ್ಟು ರೋಸ್ಟ್ ಆಗಲ್ಲ.